Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ರಹಸ್ಯವಾಗಿ ಈ ರೆಮಿಡಿಯನ್ನು ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಯಾವ ರೀತಿಯ ಸಮಸ್ಯೆಗಳು ಇದ್ದರೂ ಕೂಡ ಅದು ಬಗೆಹರಿಯುತ್ತೆ. ಮೇಯ್ನು ನಾವು ಸಾಲ ಮಾಡ್ಕೊಂಡಿದ್ದೀವಿ, ಸಾಲದ ಸಮಸ್ಯೆ ಈ ರೀತಿ ತುಂಬ ಹೇಳ್ತಾ ಇರ್ತೀರಲ್ವ, ಈ ಪರಿಹಾರವನ್ನು ಗುರುವಾರ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ರಿಸಲ್ಟು. ನಾವು ನಮಗೆ ಗೊತ್ತಿಲ್ಲದೆ ಈ ಸಣ್ಣ ತಪ್ಪನ್ನು ಮಾಡ್ತಾ ಇರ್ತೀವಿ. ಅಂದರೆ ನಮಗೆ ಒಂದು ಸ್ಯಾಲ್ರಿ ಬರಬಹುದು ಅಥವಾ ದುಡ್ಡು ಅನ್ನೋದು ತಿಂಗಳಲ್ಲಿ ನಮ್ಮ ಕೈಗೆ ಸೇರುವಂಥದ್ದಾಗುತ್ತಲ್ವ, ಆ ಸಮಯಗಳಲ್ಲಿ ನಾವು ಏನು ಮಾಡ್ತೀವಿ, ಆ ದುಡ್ಡನ್ನು ಇದು ಇಷ್ಟು ಈ ಇದಕ್ಕೆ ಹೋಗಬೇಕು, ಈ ಥರ ಹೋಗಬೇಕು ಅಂತಂದ್ಬಿಟ್ಟು ಮೊದಲೇ ಒಂದು ಲೆಕ್ಕಾಚಾರ ಮಾಡಿ ಇಟ್ಬಿಡ್ತೀವಿ. ಆ ಥರ ಮಾಡಿಡೋದ್ರಿಂದ ಆ ದುಡ್ಡು ನಮ್ಮ ಮನೆಯ ಒಳಗೂ ಕೂಡ ಬರೋದಿಲ್ಲ. ಸಾಕಷ್ಟು ಜನ ಇವಾಗ ಟ್ರಾನ್ಸಾಕ್ಷನ್ ಇರೋದ್ರಿಂದ ಆ ದುಡ್ಡನ್ನು ಬ್ಯಾಂಕಲ್ಲೇ ಇಟ್ಕೊಂಡು ಒಂದು ಫೋನ್ಪೇ ಆ ಥರ ಎಲ್ಲ ಮಾಡ್ಕೊಳ್ತಾ ಇರ್ತೀರ. ಮನೆಗೆ ನಾವು ದುಡ್ಡೇ ತಗೊಂಡು ಬಂದು ಅಂದರೆ ಡೈರೆಕ್ಟಾಗಿ ದುಡ್ಡನ್ನು ಇಟ್ಕೊಂಡು ನಾವು ಆ ಒಂದು ಫೀಲ್ ಏನಿರುತ್ತೆ ನೋಡಿ, ಅದನ್ನು ನಾವು ನಿಜವಾಗ್ಲೂ ಫೀಲ್ ಮಾಡೋದಿಲ್ಲ. ಯಾವಾಗಲೂ ಅಷ್ಟೇ ಆ ಥರ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಸಂಬಳ ಬಂದಾಗ ನೀವು ಬಾಡಿಗೆಗೆ ಇಷ್ಟು ಹೋಗಬೇಕು, ಮತ್ತು ಫೀಸ್ ಇಷ್ಟು ಕಟ್ಟಬೇಕು, ಈ ಥರ ನಮ್ಮದೊಂದು ಲೆಕ್ಕಾಚಾರ ಇರುತ್ತಲ್ವ, ನಿಮಗೆ ಬರೋದಕ್ಕೂ ಮುಂಚೆ ನೀವು ಆ ಲೆಕ್ಕಾಚಾರಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹೆಂಗಿದ್ರೂ ನಮಗೆ ಖರ್ಚಂತೂ ಆಗೇ ಆಗುತ್ತೆ. ಒಂದು ದಿನನಾದರೂ ನಿಮಗೆ ಬರುವಂಥ ಸಂಬಳ ಇರುತ್ತಲ್ವ, ಅದನ್ನು ನೀವು ತಗೊಂಡು ಬಂದು ಪೂರ್ತಿಯಾಗಿ ಒಂದು ದಿನ ನಿಮ್ಮ ಮನೆಯಲ್ಲಿ ಇಟ್ಕೊಂಡು 24 ಗಂಟೆ ಅದನ್ನು ಏನು ಖರ್ಚು ಮಾಡದೆ ಮತ್ತು ಮಾರನೇ ದಿನ ಅದನ್ನು ಯಾವುದ್ಯಾವುದಕ್ಕೆ ಏನೇನು ಬೇಕೋ ಆಗ ನೀವು ಸರ್ವ್ ಮಾಡ್ಕೊಳ್ಬಹುದು ಸ್ನೇಹಿತರೆ. ಆ ಥರ ಏನಾದರೂ ನೀವು ಬದಲಾವಣೆ ಮಾಡಿಕೊಂಡಾಗ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಈಗ ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅವರು ಇನ್ನೂ ಬರ್ತಾ ಇದ್ದಾರೋ ಇಲ್ವೋ, ಅವ್ರನ್ನ ನಾವು ನೀವು ಎಷ್ಟೊತ್ತುವರೆಗೂ ಇರ್ತೀರಾ ಮತ್ತು ಎಷ್ಟು ದಿನ ಇರ್ತೀರಾ, ಯಾವ ಸಮಯಕ್ಕೆ ಹೋಗ್ತೀರಾ ಅಂತ ಏನಾದರೂ ಕೇಳಿದ್ರೆ ಅವ್ರಿಗೆ ಒಂಥರ ಬೇಜಾರಾಗಲ್ವ, ಆ ಥರನೇ. ಅದಕ್ಕೋಸ್ಕರ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರುವಾಗ ನಾವು ಲೆಕ್ಕಾಚಾರ ಮಾಡಿ ಇಡಬಾರ್ದು. ಆ ಥರ ಮಾಡಿದ್ರೆ ನಮಗೆ ಇನ್ನೂ ಜಾಸ್ತಿ ಖರ್ಚುಗಳಾಗ್ಬಿಡುತ್ತೆ. ನೀವು ಈ ಪರಿಹಾರವನ್ನು ಗುರುವಾರ ಏನಾದರೂ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುವಂಥ ರಿಸಲ್ಟ್ ಬರುತ್ತೆ. ಈ ರೋಸ್ ಪೆಟಲ್ಸು ನಾವು ನಮ್ಮ ಮನೆಯಲ್ಲಿ ಬೆಳೆದಿರುವ ಗಿಡ ಆಗಿರಬಹುದು ಅಥವಾ ರೋಸ್ ನೀವು ತಗೊಂಡು ಬಂದರೂ ತೊಂದರೆ ಇಲ್ಲ. ಅದನ್ನು ಪೆಟಲ್ಸ್ ತೆಗೆದು ಬಿಟ್ಟಿದ್ದೆ ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಇದಕ್ಕೆ ಪಚ್ಚ ಕರ್ಪೂರ ಸ್ವಲ್ಪ ಹಾಕಬೇಕು ಸ್ನೇಹಿತರೆ. ಆಗ ನಿಮ್ಮ ಹತ್ರ ಒಂದು 101 ಅಥವಾ 201, 501 ನೀವು ಎಷ್ಟಾದರೂ ಇಡಬಹುದು, ಅದು ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ ದುಡ್ಡನ್ನು ಇಟ್ಟುಬಿಟ್ಟು ನೀವು ಅದ್ರ ಮೇಲೆ ಅಂದರೆ ಒಂದು ಪ್ಲೇಟು ಇಡಿ, ಪ್ಲೇಟಲ್ಲಿ ಈ ರೋಸ್ ಪೆಟಲ್ಸನ್ನು ಬಿಡಿಸ್ಬಿಟ್ಟು ಅದರಲ್ಲಿ ಹಾಕಬೇಕು. ಹಾಕಿಬಿಟ್ಟಿದ್ದೆ ಅದರ ಮೇಲೆ ನೀವು ಕಾಸನ್ನು ಇಟ್ಬಿಟ್ಟು ಈ ಪಚ್ಚ ಕರ್ಪೂರ ಬರುತ್ತಲ್ವ, ಅದನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದು ಇದ್ರ ಮೇಲೆ ಹಾಕಬೇಕು. ಹಾಕ್ಬಿಟ್ಟು ನೀವು ಕೇಳ್ಕೊಳ್ಬೇಕು ಸ್ನೇಹಿತರೆ, ಈ ರೀತಿ ನಮಗೆ ಸಮಸ್ಯೆಗಳಿದೆ, ಈ ಥರ ಪ್ರಾಬ್ಲಮ್ಸಿಂದ ನಾವು ಸಾಲ್ವ್ ಆಗಬೇಕು ನಮ್ಮ ಸಮಸ್ಯೆಗಳು, ಅಥವಾ ನಿಮಗೆ ಈ ಥರ ಕೋರಿಕೆ ಇದೆ ಕೇಳ್ಕೊಳ್ಳಿ, ಅದು ಯಾವುದೇ ಆಗಿರಬಹುದು. ಯಾಕಂದರೆ ಗುರುವಾರ ಅಂದರೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ನೀವು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನಾವು ಮಾಡ್ತೀವಿ ಅನ್ನೋದಾದರೆ ತುಂಬ ಸಂತೋಷ ಮಾಡಬಹುದು. ಇಲ್ಲವಾದರೆ ನೀವು ನಿಮ್ಮ ಬೀರ್ವಾನಲ್ಲಿ ಅಂದರೆ ನೀವು ದುಡ್ಡು ಎಲ್ಲಿಡ್ತೀರಾ ಅಥವಾ ಒಡವೆಗಳು ಎಲ್ಲಿಡ್ತೀರಾ ನೋಡಿ, ಆ ಜಾಗದಲ್ಲಿ ಏನಾದರೂ ನೀವು ಮಾಡಿಕೊಂಡ್ರೂ ಕೂಡ ಬಹಳ ಚೆನ್ನಾಗಿರುತ್ತೆ. ಈ ಥರ ಚಿಕ್ಕ ಪ್ಲೇಟು ಬೀರ್ವಾನಲ್ಲಿ ಇಡೋ ಥರ, ಅಂದರೆ ಆ ಒಂದು ಅಷ್ಟು ಸ್ಪೇಸಲ್ಲಿ ನಿಮಗೆ ಸರಿ ಹೋಗುವಂಥ ಒಂದು ಚಿಕ್ಕ ಪ್ಲೇಟ್ ಆದರೂ ನೀವು ತಗೊಳ್ಬಹುದು. ದೊಡ್ಡದಾಗೆ ತಗೊಳ್ಬೇಕು ಅಂತ ಏನೂ ಇಲ್ಲ. ಈ ಥರ ಚಿಕ್ಕದಾಗಿ ತಗೊಂಡು ಅದನ್ನೆಲ್ಲ ಅರೇಂಜ್ ಮಾಡ್ಕೊಳ್ಬೇಕು ನೀವು. ಆ ಥರ ಮಾಡಿಬಿಟ್ಟು ಕೇಳ್ಕೊಳ್ಬೇಕು. ಧೂಪ ಹಾಕಿ ಪ್ರತಿ ವಾರ ಕೂಡ ನೀವು ಈ ಥರ ಸ್ವಲ್ಪ ಸ್ವಲ್ಪ ಈ ಪಚ್ಚ ಕರ್ಪೂರವನ್ನು ಈ ಬೀರ್ವನಲ್ಲಿ ಹಾಕೋದ್ರಿಂದ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬರ್ತಾಳೆ ಸ್ನೇಹಿತರೆ. ಸ್ಥಿರವಾಗಿ ಆ ತಾಯಿ ನಿಲ್ತಾಳೆ. ಪಚ್ಚ ಕರ್ಪೂರಕ್ಕೂ ತಾಯಿಗೂ ಅಷ್ಟು ಒಂಥರ ಏನು ಹೇಳ್ತೀವಿ, ಅವಿನಾಭಾವ ಸಂಬಂಧ ಅನ್ನೋ ಥರ. ಲಕ್ಷ್ಮೀದೇವಿ ಎಲ್ಲಿರ್ತಾಳೋ ಅಲ್ಲಿ ಪಚ್ಚ ಕರ್ಪೂರವನ್ನು ನಾವು ಹಾಕ್ತಾಯಿದ್ರೆ ಆ ಸುಗಂಧ ಭರಿತವಾಗಿರೋದ್ರಿಂದ ಆ ತಾಯಿ ಅಲ್ಲೇ ಇದ್ಬಿಡ್ತಾಳೆ ಅನ್ನೋದು ಒಂದು ಉಲ್ಲೇಖ. ಅದಕ್ಕೋಸ್ಕರ ನಮ್ಮ ಪುರಾಣ ಶಾಸ್ತ್ರಗಳಲ್ಲೂ ಕೂಡ ತಿಳಿಸಿರುವ ಒಂದು ವಿಧಾನವನ್ನು ಹೇಳ್ತಾ ಇದ್ದೀನಿ. ಇದು ಮತ್ತೆ ನಾವು ಯಾವಾಗ ಚೇಂಜ್ ಮಾಡಬೇಕು, ಏನು ಮಾಡಬೇಕು, ಆ ಥರ ಎಲ್ಲ ನಿಮಗೆ ಡೌಟ್ ಬರಬಹುದು. ಆ ಪೆಟಲ್ಸು ಒಂದು ದಿನಕ್ಕೆ ಮೇಲೆ ಇರೋದಿಲ್ಲ, ಮತ್ತೆ ಒಣಗೋಗ್ಬಿಡುತ್ತಲ್ವ. ಆ ಪೆಟಲ್ಸನ್ನು ನೀವು ತೆಗೆದು ಬಿಡಬಹುದು. ಒಂದು ದಿನನಾದರೂ ಇಡಬಹುದು ಅಥವಾ ಒಂದು ವಾರನಾದರೂ ಇಡಬಹುದು. ಅದಕ್ಕಂತೂ ತೊಂದರೆ ಅಂತೂ ಏನೂ ಆಗೋದಿಲ್ಲ. ಆಮೇಲೆ ನೀವು ಆ 201 ರೂಪಾಯಿ ಏನು ಇಟ್ಟಿರ್ತೀರ ನೋಡಿ, ಅದು ನೀವು ಮತ್ತೆ ಏನಾದರೂ ಅವಶ್ಯಕತೆ ಇರುವುದಕ್ಕೆ ಮಾತ್ರ ನೀವು ಬಳಸ್ಕೊಳ್ಬಹುದು. ಅಂದರೆ ಆಗ ನೀವು ಈ ಥರ ಪರಿಹಾರ ಮಾಡ್ಕೊಳ್ತೀರಲ್ವ, ನಿಮ್ಮ ಮನೆಯಲ್ಲಿ ನೀವೇನು ದುಡಿತಾ ಇರ್ತೀರ, ಆ ದುಡಿಯುವಂಥ ದುಡ್ಡು ಅವಶ್ಯಕವಿರುವಂಥದ್ದಕ್ಕೆ ಮಾತ್ರ ಖರ್ಚಾಗುವಂಥದ್ದು. ನಾವು ಅವಶ್ಯಕತೆಯೇ ಇರೋದಿಲ್ಲ, ಸಂಬಳ ತಗೊಂಡಿರ್ತೀವಿ, ಇದಕ್ಕೂ ಅದಕ್ಕೂ ಹಂಚ್ಬಿಟ್ವಿ, ಮತ್ತೆ ಖಾಲಿ ಕೈ ಆಯಿತು ಅಂತ ಬೇಜಾರು ಮಾಡ್ಕೊಳ್ತೀವಿ ನೋಡಿ. ಆ ಥರ ಆಗೋದೇ ಇಲ್ಲ. ಆದಾಯ ಜಾಸ್ತಿ ಆಗುತ್ತೆ, ಖರ್ಚು ಅನ್ನೋದು ಕಡಿಮೆ ಆಗುತ್ತೆ. ತುಂಬ ಸುಲಭವಾದ ಒಂದು ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳ್ಬಹುದು. ಈ ರೆಮಿಡಿಯನ್ನು ಮಾಡಿಕೊಳ್ಳುವಾಗ ನೀವು ದಯವಿಟ್ಟು ಬೇರೆ ಯಾರಿಗೂ ತಿಳಿಸೋದಕ್ಕೆ ಹೋಗಬೇಡಿ. ಪಚ್ಚ ಕರ್ಪೂರ, ಈ ಪೆಟಲ್ಸು, ರೋಸ್ ಪೆಟಲ್ಸು ಬಹಳ ಶಕ್ತಿಯುತವಾಗಿರುತ್ತೆ. ಈ ಕೆಂಪು ಕಲ್ಲರಲ್ಲಿರುವಂಥ ಪೆಟಲ್ಸನ್ನು ತಗೊಳ್ಳಿ. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥ ಹೂವಾಗಿರೋದ್ರಿಂದ ಇದನ್ನು ಅದು ಗುರುವಾರ ಮಾಡ್ಕೊಳ್ಳೋದು. ನೀವು ಗುರುವಾರ ಬೆಳಗ್ಗೆ ಆದರೂ ಮಾಡ್ಕೊಳ್ಳಿ ಅಥವಾ ಸಂಜೆ ಆದರೂ ಮಾಡ್ಕೊಳ್ಳಿ, ಪ್ರಾಬ್ಲಮ್ ಅಂತೂ ಏನೂ ಇಲ್ಲ. ದೇವ್ರ ಮನೆಯಲ್ಲಾದರೂ ಮಾಡಬಹುದು ಅಥವಾ ನಿಮ್ಮ ಬೀರ್ವನಲ್ಲಾದರೂ ಮಾಡಬಹುದು. ಏಕೆಂದರೆ ಕೆಲವೊಬ್ಬರು ಪೂಜೆ ಮಾಡ್ಕೊಂಡಿರೋದಿಲ್ಲ ಕಾರಣಾಂತರಗಳಿಂದ, ಅಂಥವರು ನೀವು ನಿಮ್ಮ ಬೀರ್ವನಲ್ಲಿ ಮಾಡ್ಕೊಳ್ಬಹುದು. ಅಥವಾ ನೀವು ದೇವ್ರ ಮನೆಯಲ್ಲಿ ಮಾಡೋದಾದರೆ ಅದನ್ನು ತಗೊಂಡೋಗಿ ನಿಮ್ಮ ಬೀರ್ವನಲ್ಲೂ ಕೂಡ ಒಂದು ದಿನ ಇಡಬಹುದು. ಸ್ನೇಹಿತರೆ, ಯಾವ ಪರಿಹಾರ ಮಾಡಿಕೊಂಡಾಗಲೂ 24 ಗಂಟೆ ನಮ್ಮ ಮನೆಯಲ್ಲಿ ಅದಿದ್ದರೆ ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ಆ ಥರ ಪರಿಹಾರವನ್ನು ಮಾಡಿಕೊಂಡು ಆಮೇಲೆ ನೀವು ಆ ಪೆಟಲ್ಸನ್ನು ತೆಗೆದುಬಿಟ್ಟು ಆರಾಮಾಗಿ ನಿಮ್ಮ ಪಾಟ್ಗಳಲ್ಲಿ ಹಾಕ್ಬಿಡಬಹುದು. ಇನ್ನು ಪಚ್ಚ ಕರ್ಪೂರ ಅಂತೂ ಆ ಘಮ ಹಾಗೇ ಇರುತ್ತೆ. ಆ 201 ರೂಪಾಯಿ ಮಾತ್ರ ನೀವೆತ್ತಿ ಅಂದರೆ ಅವಶ್ಯಕತೆಗೆ ಇರುವಂಥದ್ದಕ್ಕೆ ನೀವು ಬಳಸ್ಕೊಳ್ಬಹುದು. ಆಗ ತುಂಬ ಚೆನ್ನಾಗಿ ನಮ್ಮ ಕೈಯಲ್ಲಿ ದುಡ್ಡು ಆಡ್ತಾ ಇರುತ್ತೆ. ತುಂಬ ಗಟ್ಟಿಮುಟ್ಟಿಯಾಗಿ ನಾವು ಅಂದರೆ ಆದಾಯ ಅನ್ನೋದು ಯಾವುದೋ ಒಂದು ರೂಪದಲ್ಲಿ ದುಡ್ಡು ಅನ್ನೋದು ಬರ್ತಾನೆ ಇರುತ್ತೆ. ಅಕಸ್ಮಾತಾಗಿ ದುಡ್ಡು ಬಂತು ಅಂತ ಹೇಳ್ತೀವಿ ನೋಡಿ, ಆ ಥರ ನಮಗೆ ಮಿರಾಕಲ್ ಆಗುವ ರೀತಿಯಲ್ಲೇ ದುಡ್ಡು ಅನ್ನೋದು ನಮ್ಮ ಕೈಗೆ ಸೇರುವಂಥದ್ದು. ಗುರುವಾರ ಅನ್ನೋದು ವಿಶೇಷವಾಗಿರುವಂಥ ದಿನದಲ್ಲಿ ಈ ಶಕ್ತಿದಾಯಕವಾದ ರೆಮಿಡಿಯನ್ನು ಮಾಡಿಕೊಂಡಾಗ ಮಾತ್ರ ನಮಗೆ ನಾವು ಇಷ್ಟಪಡುವ ರೀತಿಯಲ್ಲೇ ಬದುಕೋದಕ್ಕೆ ಮಾತ್ರ ಇದು ನಿಜವಾಗ್ಲೂ ತುಂಬ ಅನುವು ಮಾಡಿಕೊಡುತ್ತೆ ಅಂತ ಹೇಳ್ತೀನಿ. ಈ ಸುಲಭ ವಿಧಾನವನ್ನು ಎಲ್ಲರೂ ಫಾಲೋ ಮಾಡಿ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.